Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನನ್ನ ಹೆಸರು ಅಮೃತ್. ನಾನು ಉತ್ತರ ಕರ್ನಾಟಕದ ಬಾಗಲಕೋಟೆಯೊಂದರ ನಿವಾಸಿಯಾಗಿದ್ದು ಬಿಎ ಮೊದಲ ವರ್ಷದಲ್ಲಿ ಓದುತ್ತಿದ್ದೇನೆ. ಹಲವು ದಿನಗಳ ಹಿಂದೆ ನಡೆದ ಒಂದು ರೋಚಕ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನನ್ನ ಕಾಲೇಜು ನಮ್ಮ ಊರಿನಿಂದ ಮೂವತ್ತೈದು ಕಿಮಿ ದೂರದಲ್ಲಿ ಇದ್ದು ನಾನು ದಿನಾಲೂ ಬಸ್ಗೆ ಹೋಗಿ ಬರುತ್ತೇನೆ. ನಾನು ಹೋಗುವ ಕಾಲೇಜು ಬಸ್ನಲ್ಲಿ ನಮ್ಮ ಪಕ್ಕದ ಊರಿನ ಹಲವರು ಯುವಕರು ಕೂಡ ನನ್ನೊಂದಿಗೆ ಬರುತ್ತಾರೆ. ಈ ಪೈಕಿ ನಮ್ಮೂರಿನ ಕೇಶವ ಒಬ್ಬನಾಗಿದ್ದು ಅವನು ನನಗಿಂತ ಕೇವಲ ಒಂದು ವರ್ಷ ದೊಡ್ಡವನು. ಅವನು ಕೂಡ ನಮ್ಮ ಪದವಿ ಕಾಲೇಜಿನಲ್ಲಿ ಓದುತ್ತಿದ್ದರಿಂದ ನಮ್ಮೊಡನೆ ಬಸ್ನಲ್ಲಿ ಬರುತ್ತಾನೆ. ಇನ್ನು ಇವನು ನೋಡಲು ತುಂಬಾ ಸುಂದರವಾಗಿದ್ದು ಎತ್ತರವಾದ ಮೈಕಟ್ಟು, ದುಂಡಾದ ಮುಖ ಇದ್ದು ಸಿನಿಮಾದ ಸಹನಟರಂತೆ ಕಾಣುತ್ತಾನೆ. ಅವನನ್ನು ನೋಡಲು ದೇವರು ಸೃಷ್ಟಿಸಿದ್ದಾನೆ ಎನ್ನುವಂತಿದ್ದಾನೆ. ಇನ್ನು ಇವನು ಕೂಡ ನಮ್ಮ ಮನೆಯ ಹಿಂದಿನ ಓಣಿಯಲ್ಲಿ ಇರುವುದರಿಂದ ನಮಗೆ ಮೊದಲಿಂದಲೂ ಪರಿಚಯವಿತ್ತು. ಬಹಳ ವರ್ಷಗಳ ಪರಿಚಯ ಇದ್ದುದರಿಂದ ನಮ್ಮ ನಡುವೆ ಬೇರೆಯದೇನೂ ಇರಲಿಲ್ಲ, ಸ್ನೇಹ ಮಾತ್ರ ಇತ್ತು. ಬಸ್ನಲ್ಲಿ ಹೋಗುವಾಗ ಬರುವಾಗ ಗದ್ದಲ ಜಾಸ್ತಿ ಇರುತ್ತಿದ್ದರಿಂದ ಅವನು ನನ್ನ ಪಕ್ಕದಲ್ಲೇ ಕೂರುತ್ತಿದ್ದ. ನಮ್ಮೂರಿನ ರಸ್ತೆ ಸರಿಯಾಗಿ ಇಲ್ಲದಿದ್ದುದರಿಂದ ಅವನು ಹೀಗೆ ಕೂತಾಗಲೆಲ್ಲ ನಮ್ಮ ಮೈ ಸುಂಕುತ್ತಿತ್ತು. ಆದರೆ ಈ ಬಗ್ಗೆ ನಾನು ಅಷ್ಟೊಂದು ತಲೆ ಕೆಡಿಸಿಕೊಂಡಿರಲಿಲ್ಲ. ಅಲ್ಲದೆ ಬಸ್ ಗೆದ್ದಲ ಇದ್ದಾಗ ಇದು ಮಾಮೂಲು ಅಲ್ವಾ ಎಂದು ನಾನು ಸುಮ್ಮನೆ ಇದ್ದೆ. ನಮ್ಮ ಗೆಳೆತನ ಮೊದಲಿನಿಂದ ಇದ್ದದ್ದರಿಂದ ಈ ವಿಷಯದ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸಿಕೊಂಡಿರಲಿಲ್ಲ. ನಾನು ಓದುವುದರಲ್ಲಿ ಮುಂದೆ ಇದ್ದೆ, ಹೀಗಾಗಿ ನನ್ನ ಕಾಲೇಜಿನಲ್ಲಿ ಮೊದಲ ಸ್ಥಾನದಲ್ಲಿ ಇರುತ್ತಿದ್ದೆ. ಹೀಗಾಗಿ ಎಲ್ಲರೂ ನನ್ನನ್ನು ಮಾತನಾಡಿಸುವುದು, ಕೆಳತನ ಮಾಡುವುದು, ಚಾಟಿಂಗ್ ಮಾಡುವುದು ಹೀಗೆ ಎಲ್ಲವೂ ಮಾಮೂಲಾಗಿ ನಡೆಯುತ್ತಿತ್ತು. ಆದರೆ ನನ್ನ ಸ್ನೇಹಿತೆಯರು ಮಾತ್ರ ಓದುವುದರ ಜೊತೆಗೆ ಅದಾಗಲೇ ಸಿನಿಮಾ, ಪ್ರವಾಸ, ಹೋಟೆಲ್ ಅಂತೆಲ್ಲ ಅಲೆದಾಡುತ್ತಿದ್ದರು. ನಾನು ಮಾತ್ರ ಇವರ ಜೊತೆ ಕೆಲವೊಮ್ಮೆ ಹೋಗಿ ಮುಖ ನೋಡಿಕೊಂಡು ಮುಖ ಸಪ್ಪೆ ಮಾಡಿಕೊಂಡು ಬರುತ್ತಿದ್ದೆ. ಹೀಗಾಗಿ ಓದನ್ನು ಹೊರತುಪಡಿಸಿ ಬೇರೆ ವಿಷಯದಲ್ಲಿ ನನ್ನ ಸಾಧನೆ ಶೂನ್ಯವಾಗಿತ್ತು. ಆದರೆ ಯಾವಾಗ ಮನೆಯಲ್ಲಿ ಇರುತ್ತಿದ್ದೇನೆಯೋ ಬೇಜಾರಾದಾಗ ಸುಮ್ಮನೆ ಕತೆಗಳನ್ನು ಓದುತ್ತಾ ಸಿನಿಮಾಗಳನ್ನು ನೋಡುತ್ತಾ ಕೈಕೆಲಸ ಮಾಡುತ್ತಿದ್ದೆ. ಒಂದು ವೇಳೆ ಯಾರಾದರೂ ನನಗೆ ಪರಿಚಯದವರು ಇದ್ದರೆ ಅಥವಾ ಗೆಳೆಯನಿದ್ದರೆ ಎಂದು ಯೋಚಿಸುವಾಗಲೇ ನನಗೆ ಕೇಶವನ ನೆನಪಾಗಿ ಬಿಟ್ಟಿತ್ತು. ಅಲ್ಲದೆ ಹೀಗೆ ಇದ್ದಾಗಲೇ ಒಂದು ವಿಷಯವನ್ನು ನಾನು ಗಮನಿಸಿದ್ದೆ. ಅದೇನು ಎಂದರೆ, ಕೇಶವ ಪ್ರತಿದಿನ ನನಗೋಸ್ಕರ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತು ನಾನು ಹತ್ತುತ್ತಿದ್ದ ಬಸ್ ಹತ್ತಿ ಪಕ್ಕದಲ್ಲೇ ನಿಂತು ಕುಳಿತುಕೊಳ್ಳುತ್ತಿದ್ದ. ಇದು ಅವನ ಸಹಜ ಚಲನವಲನವಾಗಿರಬಹುದು ಎಂದುಕೊಂಡಿದ್ದೆ. ಆದರೆ ಅವನು ನನ್ನೊಡನೆ ಬೇರೆ ರೀತಿಯಲ್ಲಿ ಮಾತನಾಡುವುದು, ಕಾಳಜಿ ಮಾಡುವುದು ಇವೆಲ್ಲ ನನ್ನ ಗಮನಕ್ಕೆ ಬಂದವು. ಅಲ್ಲದೆ ಅವನಲ್ಲಿ ಬದಲಾವಣೆಯನ್ನು ನಾನು ನಿಧಾನವಾಗಿ ಗಮನಿಸಿದ್ದೆ. ಹೀಗೆ ಐದು ಆರು ತಿಂಗಳಿನಿಂದ ಎಲ್ಲವೂ ನಡೆಯುತ್ತಲೇ ಇತ್ತು. ಒಂದು ದಿನ ಕಾಲೇಜಿನಲ್ಲಿ ನಾನು ಕೂತಾಗ ನನ್ನ ಸ್ನೇಹಿತೆಯರು ಬಂದು ಅವನ ಹೆಸರು ಹಿಡಿದು ಕಾಡಿಸತೊಡಗಿದರು. ನಾನು ಅವನು ನನ್ನ ಸ್ನೇಹಿತ ಅಷ್ಟೇ, ಬೇರೇನೂ ಇಲ್ಲ ಎಂದರೂ ಸಹ ಇಂತಹ ವಿಷಯಗಳ ಬಗ್ಗೆ ಮಾತನಾಡುತ್ತಾ ಹಾಸ್ಯ ಮಾಡುತ್ತಿದ್ದರು.
ಇದು ನನಗೆ ಅವನ ಬಗ್ಗೆ ಇನ್ನಷ್ಟು ಆಸಕ್ತಿ ಮೂಡುವಂತೆ ಮಾಡಿತು. ಹೀಗೆ ದಿನಗಳ ಕಳೆದಂತೆ ನಾನು ಅವನಿಗೋಸ್ಕರ ಕಾಯುವುದು, ಅವನೊಂದಿಗೆ ಹೆಚ್ಚು ಮಾತನಾಡುವುದು ಇವೆಲ್ಲ ನಡೆಯುತ್ತಲಿತ್ತು. ಇನ್ನು ಅವನು ನನ್ನ ಬಿಟ್ಟು ಬೇರೆಯವರೊಂದಿಗೆ ಮಾತನಾಡಬಾರದು, ಅವನು ನನ್ನೊಡನೆ ಮಾತ್ರ ಮಾತನಾಡಬೇಕು, ನನ್ನ ಪಕ್ಕದಲ್ಲಿ ಕುಳಿತುಕೊಳ್ಳಬೇಕು ಎಂದು ಮನಸ್ಸಿನಲ್ಲೇ ಯೋಚಿಸಲು ಶುರು ಮಾಡಿದ್ದೆ. ಅಲ್ಲದೆ ನನ್ನ ಕಾಲೇಜಿನ ಗೆಳತಿಯರು ಕೂಡ ಇದರ ಬಗ್ಗೆ ಆಗಾಗ ಮಾತನಾಡುತ್ತಾ ಇದ್ದುದರಿಂದ ನಾನು ಈ ವಿಷಯದ ಬಗ್ಗೆ ಹೆಚ್ಚು ಗಮನಹರಿಸತೊಡಗಿದೆ. ನನ್ನಲ್ಲಿನ ಬದಲಾವಣೆಯನ್ನು ಕಂಡ ಕೇಶವನಿಗೆ ಎಲ್ಲವೂ ಅರ್ಥವಾಗಿತ್ತು. ಅವನು ಕೂಡ ನನ್ನ ಜೊತೆಗೆ ಹೆಚ್ಚು ಸಮಯ ಕಳೆಯಲು ಆರಂಭಿಸಿದ. ಅವನು ಆಗಾಗ ಕಚ್ಚುಗುಳಿ ಇಡುವುದೆಲ್ಲ ಮಾಡುತ್ತಿದ್ದ ಕಾರಣ ನನಗೆ ಒಳಗೆ ಒಳಗೆ ಖುಷಿಯಾಗುತ್ತಿತ್ತು. ಆದರೆ ಒಮ್ಮೆೊಮ್ಮೆ ತುಸು ಹೆದರಿಕೆಯೂ ಆಗುತ್ತಿತ್ತು. ಹೆಚ್ಚು ಕಡಿಮೆ ಆದರೆ ಏನು ಮಾಡುವುದು ಎಂದು ಆಲಳಲೆಯೇ ಯೋಚನೆಗಳು ಬರುತ್ತಿದ್ದವು. ಆದರೆ ಹೀಗೆ ಒಂದು ದಿನ ಕಾಲೇಜು ಮುಗಿದ ಬಳಿಕ ನಾನು ಪರೀಕ್ಷೆಯ ಹಾಲ್ ಟಿಕೆಟ್ ಅನ್ನು ಪಡೆದುಕೊಳ್ಳಲು ಹೋಗುತ್ತಿದ್ದೆ. ಆ ದಿನ ಹಾಲ್ ಟಿಕೆಟ್ ತಗೊಂಡ ಬಳಿಕ ಅವನು ಥಿಯೇಟರ್ನಲ್ಲಿ ಕಡಿಮೆ ಜನ ಇರುವ ಸಿನಿಮಾಗೆಂದು ಹೋಗಿ ಕರೆದುಕೊಂಡು ಹೋಗಿದ್ದ. ನಾನು ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸಿ ಖುಷಿಯಿಂದಲೇ ಅವನ ಜೊತೆಗೆ ಹೋಗಿ ಸಿನಿಮಾ ನೋಡುತ್ತಾ ಎಲ್ಲವೂ ಮಾಡುತ್ತಿದ್ದೆ. ಎಲ್ಲವೂ ಎಂದರೂ ಜಾಸ್ತಿ ಏನಿಲ್ಲ, ಆದರೆ ಒಂದು ದಿನವೂ ನನ್ನತನವನ್ನು ಮೀರಿರಲಿಲ್ಲ. ಹೀಗೆ ಒಂದು ವರ್ಷವೂ ಕಳೆದು ಹೋಗಿತ್ತು. ಇನ್ನು ನಮ್ಮ ನಡುವೆ ಅಗಾಧವಾದ ಗೆಳೆತನ ಬೆಳೆದು ಹೆಮ್ಮರವಾಗಿ ಬಿಟ್ಟಿತ್ತು. ಆದರೆ ಊರಿನಲ್ಲಿ ಮಾತ್ರ ನಾವು ಅಪರಿಚಿತರಂತೆ ಇರುತ್ತಿದ್ದೆವು. ಯಾಕಂದರೆ ಊರಿನಲ್ಲಿ ಸ್ವಲ್ಪ ಯಾಮಾರಿದರೂ ಸಹ ನಮಗೆ ಕಷ್ಟ ಎಂದು ನಮಗೆ ಗೊತ್ತಿತ್ತು. ಅಲ್ಲದೆ ಪರೀಕ್ಷೆ ಹತ್ತಿರ ಬರುತ್ತಿದ್ದರಿಂದ ನಾನು ಈ ಬಾರಿಯೂ ಚೆನ್ನಾಗಿ ಓದಿ ಒಳ್ಳೆಯ ಮಾರ್ಕ್ಸ್ ತೆಗೆಯಬೇಕು ಎಂದುಕೊಂಡಿದ್ದೆ. ಹೀಗಾಗಿ ಓದಿಗಾಗಿ, ಮನೆ ಕೆಲಸಕ್ಕಾಗಿ, ಚಾಟಿಂಗ್ಗಾಗಿ ಸಾಕಷ್ಟು ಸಮಯವನ್ನು ಮೀಸಲು ಇಟ್ಟಿದ್ದೆ. ಅದು ಅವನಿಗೂ ಗೊತ್ತಿದ್ದರಿಂದ ಅವನು ಕೂಡ ಅದೇ ಸಮಯದಲ್ಲಿ ಮಾತ್ರ ಮಾತನಾಡುತ್ತಿದ್ದ. ಹೀಗೆ ಪರೀಕ್ಷೆ ಹತ್ತಿರ ಇದ್ದಾಗಲೇ ಒಂದು ದಿನ ನನ್ನ ಜೀವನದ ಮೊದಲ ಪರೀಕ್ಷೆ ಎದುರಾಗಿತ್ತು. ಅವನು ನನಗೆ ಆ ಕೆಲಸಕ್ಕೆ ಬಾ ಎಂದು ಮೊದಲಿನಿಂದಲೂ ಕರೆಯುತ್ತಿದ್ದ. ಆದರೆ ನಾನು ಮಾತ್ರ ಹೋಗಿರಲಿಲ್ಲ. ಆದರೆ ಈ ಬಾರಿ ಅವನು ಅ ಬರದಿದ್ದರೆ ಬೇರೆಯವರ ಜೊತೆಗೆ ಇನ್ನು ಮುಂದೆ ಗೆಳೆತನ ಮಾಡುತ್ತೇನೆ ಎಂದು ಹೇಳಿದ ಮೇಲೆ ನನಗೆ ಬೇಜಾರಾಯಿತು. ಇದರಿಂದ ನನಗೆ ಓದಲು ಸಹ ಆಗಲಿಲ್ಲ. ಕೊನೆಗೆ ಅವನಿಗೆ ಸರಿಯಾಗಿದೆ, ಯಾವಾಗ ಬರಬೇಕು ಎಂದು ಕೇಳಿದೆ. ಅವನು ಹೇಳಿದ್ದೇನೆ, ಸ್ವಲ್ಪ ದಿನ ಕಾಯ್ತಾ ಇರು ಅಂತ ಹೇಳಿದ. ಇನ್ನು ಒಂದು ದಿನ ಕೇಶವ ನನಗೆ ಫೋನ್ ಹಚ್ಚಿದಾಗ ಆ ಎಲ್ಲಿದ್ದೀಯಾ ಎಂದು ಕೇಳಿದ. ಆಗ ನಾನು ಹೊರಗೆ ಶೌಚಕ್ಕೆ ಬಂದಿದ್ದೇನೆ ಎಂದು ಹೇಳಿದೆ. ಆಗ ಅವನು ಹಾಗಿದ್ದರೆ ಇವತ್ತು ಸಾಯಂಕಾಲ ಎಂಟರ ಸುಮಾರಿಗೆ ನೀನು ಶೌಚಕ್ಕೆಂದು ಬಂದಾಗ ಫೋನ್ ಮಾಡು ಅಂತ ಹೇಳಿದ. ಅದರಂತೆ ನಾನು ಅವನಿಗೆ ಫೋನ್ ಮಾಡಿದಾಗ ಅವನು ನೀನು ಹೋಗುವ ದಾರಿಯಲ್ಲಿ ಒಂದು ಹೊಲದಲ್ಲಿ ಶೆಡ್ ಇದೆ, ಅಲ್ಲಿಗೆ ಬಾ ಅಂತ ಹೇಳಿದ್ದ. ನಾನು ಎಂಟರ ಸುಮಾರಿಗೆ ಆ ಶೆಡ್ಗೆ ಹೋಗಿದ್ದೆ. ಅಲ್ಲಿಯೇ ಇಟ್ಟಿದ್ದ ಉಳ್ಳಾಗಡ್ಡಿ ಚೀಲವನ್ನು ಹಾಸಿಕೊಂಡು ಆ ಕೆಲಸವನ್ನು ಮಾಡಿ ಮುಗಿಸಿದೆ. ಅಲ್ಲದೆ ನಾನು ಶೆಡ್ನಲ್ಲಿ ಈರುಳ್ಳಿ ಕೂಡ ನೆಲಕ್ಕೆ ಹಾಕಿ ಒಣಗಲು ಇಟ್ಟಿದ್ದರು. ಆ ಕೆಲಸ ಅಲ್ಲಿ ಮಾಡಿದ್ದರಿಂದ ನನಗೆ ತುಂಬಾ ಭಯವಾಗಿತ್ತು.
ಎಲ್ಲಾ ಕೆಲಸ ಮುಗಿದ ಮೇಲೆ ನಾವು ಮಾತನಾಡುತ್ತಾ ಕೂತಿದ್ದೆವು. ಹೀಗೆ ಕೂತಾಗಲೇ ಅದೇ ಹೊತ್ತಿಗೆ ಯಾರೋ ಗಾಡಿ ತಗೊಂಡು ಹೊಲದ ಹತ್ತಿರ ಬಂದು ನಿಂತಂತೆ ಎನಿಸಿತು. ಕೂಡಲೇ ಶೆಡ್ನಿಂದ ನೋಡಿದಾಗ ಆತ ಈ ಕಡೆಗೆ ಬರುತ್ತಿದ್ದ. ಕೂಡಲೇ ನಾನು ಮತ್ತು ಅವನು ಎಲ್ಲಾ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಓಡಿ ಹೋದೆವು. ಹೀಗೆ ಓಡುವ ಭರದಲ್ಲಿ ಅವನು ತನ್ನ ಚಪ್ಪಲಿಯನ್ನು ಬಿಟ್ಟು ಓಡಿ ಹೋಗಿದ್ದ. ಆಮೇಲೆ ನಾನು ಮನೆಗೆ ಬಂದಾಗ ನನಗೆ ತುಂಬಾ ಭಯವಾಗತೊಡಗಿತು. ಯಾರಾದರೂ ನಮ್ಮ ಮನೆಗೆ ಬರುತ್ತಾರಾ ಅಥವಾ ಅವನೇನಾದರೂ ಸಿಕ್ಕಿಬಿದ್ದನ ಎಂದು ಮನಸ್ಸಿನಲ್ಲಿ ಎಣಿಸತೊಡಗಿತ್ತು. ಆಮೇಲೆ ಅವನಿಗೆ ಫೋನ್ ಮಾಡಿ ವಿಚಾರಿಸಿದಾಗ ನಾನು ಸುರಕ್ಷಿತವಾಗಿ ಹೊರಬಂದಿದ್ದೇನೆ ಎಂದು ಗೊತ್ತಾಯಿತು. ಆದರೆ ಶೆಡ್ನಲ್ಲಿ ಕೆಲಸ ಮಾಡುವಾಗ ಸಿಕ್ಕಿಕೊಂಡರೆ ನನ್ನ ಸ್ಥಿತಿ ಏನಾಗಿರುತ್ತಿತ್ತು ಎಂದು ನಾನು ಆಮೇಲೆ ಊಹಿಸಿಕೊಂಡೆ. ಆಮೇಲೆ ಅವನಿಗೆ ಹೀಗೆಲ್ಲ ಅಲ್ಲಲ್ಲಿ ಮತ್ತೊಬ್ಬರ ಹೊಲದಲ್ಲಿ ಕೆಲಸ ಮಾಡಿದರೆ ಸಮಸ್ಯೆಯೇ ಆಗುತ್ತೆ. ಬೇಕಾದರೆ ಎಲ್ಲಿಯಾದರೂ ಒಂದು ದಿನ ಪ್ರವಾಸಕ್ಕೆ ಹೋಗಿ ಅಲ್ಲಿಯೇ ಸುತ್ತಾಡಿ ಬರುವಾಗ ಎಲ್ಲವೂ ಮಾಡಬಹುದು ಎಂದು ನಿರ್ಧಾರ ಮಾಡಿದೆ. ಆಮೇಲೆ ಯಾವಾಗಾದರೂ ಪ್ರವಾಸಕ್ಕೆ ಹೋದಾಗ ಮೊದಲು ಎಲ್ಲ ಸುತ್ತಾಡಿ ಕೊನೆಗೆ ಬರುವಾಗ ಎಲ್ಲಾ ಕೆಲಸ ಮಾಡಿ ವಾಪಸ್ ಮನೆಗೆ ಬಂದು ಬಿಡುತ್ತಿದ್ದೆ. ಸುಮಾರು ಎರಡು ವರ್ಷದಿಂದ ನಾವು ಈ ಕೆಲಸವನ್ನು ಮಾಡುತ್ತೇವೆ. ನಾನು ಎಲ್ಲರಿಗೂ ಹೇಳುವುದು ಇಷ್ಟೇ, ಅಲ್ಲಿ ಇಲ್ಲಿ ಅಂತ ಕೆಲಸ ಮಾಡಿ ಮತ್ತೊಬ್ಬರ ಕಣ್ಣಿಗೆ ಬಿದ್ದು ನಿಮ್ಮ ಮರ್ಯಾದೆ ಹಾಳು ಮಾಡಿಕೊಳ್ಳಬೇಡಿ. ನಾನು ಪಟ್ಟ ಕಷ್ಟವನ್ನು ಯಾರಿಗೂ ಬರಬಾರದು. ಯಾಕಂದರೆ ನಾನು ಭಯದಿಂದ ಎರಡು ಮೂರು ದಿನ ಮನೆಯಲ್ಲಿ ಸರಿಯಾಗಿ ಊಟವನ್ನು ಸಹ ಮಾಡಿರಲಿಲ್ಲ, ಅಲ್ಲದೆ ಕಾಲೇಜಿಗೂ ಸಹ ಹೋಗಲು ಆಗಿರಲಿಲ್ಲ. ಹೀಗಾಗಿ ನೀವು ಆ ಕೆಲಸ ಮಾಡುವಾಗ ನೀವು ಸುರಕ್ಷಿತವಾಗಿ ಇರಬೇಕು. ಅಲ್ಲದೆ ಅಲ್ಲಿ ಇಲ್ಲಿ ಅಂತ ಅಲೆದು ನಿರ್ಜನ ಪ್ರದೇಶಕ್ಕೆ ಹೋಗಿ ನಿಮಗೆ ನೀವೇ ಸಂಕಟ ತಂದುಕೊಳ್ಳಬೇಡಿ ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.